ಪಾವನ ವಿದತಿ ಗೋಪ್ಯ ವರವಿದ್ಯಾವಳಿಯೊಳುತ್ತಮವೂ ಪಾವನವಿದು ಅತಿ ಗೋಪ್ಯ ವರವಿದ್ಯಾವಳಿಯೊಳುತ್ತಮವು ಧರ್ಮವನೋವಿ ಕೊಡುವುದು ಮಾಡಲಿಕ್ಕೆ ಸುಖ ಸಾಧ್ಯವೆನಿಸುವುದು. ಜೀವರಿಗೆ ಪ್ರತ್ಯಕ್ಷ ಗಮ್ಯವು ಜೀವರಿಗೆ ಪ್ರತ್ಯಕ್ಷ ಗಮ್ಯವು ತಾವಿಮಳವಕ್ಷಯವೆನಿಪ ಚಿದ್ಭಾವ ಸಾಧನ ರಾಜವಿದ್ಯವು ಪಾರ್ಥ ಕೇಳೆಂದ ರಾಜವಿದ್ಯವು ಪಾರ್ಥ ಕೇಳೆಂದ ಪಾರ್ಥ ಕೇಳೆಂದ.
ಇಲ್ಲಿ ಆ ರಾಜವಿದ್ಯೆ ಎಂಬ ಯೋಗವನ್ನ ಅನುಷ್ಠಾನ ಹಾಗೂ ಮಾಡಿ ಅನುಭವಕ್ಕೆ ತಂದುಕೊಳ್ಳೋದೇನು ಬೇಕಾಗಿಲ್ಲ. ಅಂದ್ರೆ ನಾವು ಬೇರೆ ಯೋಗಗಳನ್ನ ನೋಡಿದ್ರೆ ಅದನ್ನ ಮೊದಲು ಕಲಿತು ಅದನ್ನ ಸುಮಾರು ದಿವಸಗಳಾದ್ರೆ ಅದು ಅನುಭವವನ್ನ ನೋಡ್ತೀವಿ. ಆದ್ರೆ ಈ ರಾಜವಿದ್ಯೆ ಯೋಗವನ್ನ ಅನುಷ್ಠಾನ ಮಾಡಿ ಅನುಭವಕ್ಕೆ ತಂದ್ಕೊಂಡಾದ್ಮೇಲೆ ಮಾಡೋದೇನು ಅವಶ್ಯಕತೆ ಇಲ್ಲ. ಮತ್ತೆ ಸುಲಭವಾಗಿ ಗ್ರಹಿಸಬಹುದಾದದ್ದು, ಅಂದ್ರೆ ಬೇರೆ ಯೋಗಗಳಂತೆ ತುಂಬಾ ಕಷ್ಟ ಏನಿಲ್ಲ, ಸುಲಭವಾಗಿ ಗ್ರಹಿಸಬಹುದಾದದ್ದು, ಮತ್ತೆ ಹಾಗೆ ಧರ್ಮಕ್ಕೆ ಅನುಗುಣವಾದದ್ದು. ಇಂಥ ಯೋಗವನ್ನ ಪಾರ್ಥ ಕೇಳು ಅಂತ ಇಲ್ಲಿ ಭಗವಂತ ಹೇಳ್ತಾನೆ.
ಅರಿಯಬಾರದ ಸೂಕ್ಷ್ಮರೂಪಿಂ, ಅರಿಯಬಾರದ ಸೂಕ್ಷ್ಮರೂಪಿಂ ಮೆರೆಯುತ್ತಿರ್ಪ ಎನ್ನಿಂದ ಅಖಿಲ ಜಗತುರುಗಿ ನಿರ್ಮಿತವಾಗಿರುವುದು. ಎನ್ನೊಳು ಚರಾಚರವು ನಿರುಗೆಯಿಂದಿರುತಿಹುದು ಎನ್ನೊಳು ಚರಾಚರವು ನಿರುಗೆಯಿಂದಿರುತಿಹುದು ಮೆರೆವ ಜಗದೊಳಗಾನು ಸಿಲುಕೆನು, ಮೆರೆವ ಜಗದೊಳಗಾನು ಸಿಲುಕೆನು ಕೇಳ, ಮರೆಯಬೇಡೈ ಪಾರ್ಥ, ಮರೆಯಬೇಡೈ ಪಾರ್ಥ ನೀನಿದನೆಂದನು ಅಸುರಾರೇ.
ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ ಈಗ ಪರಬ್ರಹ್ಮ ವಸ್ತು ಅಂದ್ರೆ ಏನು ಅಂತ. ಈ ಪರಬ್ರಹ್ಮ ವಸ್ತು ಬಹಳ ಸೂಕ್ಷ್ಮವಾದದ್ದು. ಇಂದ್ರಿಯಗಳಿಂದ ತಿಳ್ಕೊಳ್ಳಿ. ಇಂದ್ರಿಯ ಅಂದ್ರೆ ಮೂಗು, ಕಣ್ಣು, ಬಾಯಿ ಮತ್ತೆ ಚರ್ಮ, ಇವು ಇಂದ್ರಿಯಗಳು. ಈ ಇಂದ್ರಿಯಗಳಿಂದ ಇದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಆ ಪರಬ್ರಹ್ಮ ವಸ್ತುವಿಗೆ ಏನೇ ಒಂದು ರೂಪ ಅಂತಾಗ್ಲಿ, ಒಂದು ವಾಸನೆ ಅಂತಾಗ್ಲಿ ಏನೂ ಇಲ್ಲ. ಬಹಳ ಸೂಕ್ಷ್ಮವಾದದ್ದು. ಮತ್ತೆ ಅದಕ್ಕೊಂದು ಹೆಸರಂತ ಏನೂ ಇಲ್ಲ. ಹೀಗೆ ಈ ಪರಬ್ರಹ್ಮ ವಸ್ತುವು ಈ ಜಗತ್ತನ್ನು ವ್ಯಾಪಿಸಿ, ಅಂದ್ರೆ ಎಲ್ಲ ಕಡೆ ಈ ಪರಬ್ರಹ್ಮ ವಸ್ತು ಇದೆ ಅಂತ. ಈ ಪರಬ್ರಹ್ಮ ವಸ್ತು ವ್ಯಾಪಿಸಿ ಅಂದ್ರೆ ಏನು? ಚೈತನ್ಯ ರೂಪವಾಗಿ ಮತ್ತು ಇರುವಿಕೆಯ ರೂಪವಾಗಿ. ಈ ಇರುವಿಕೆ ಅಂದ್ರೆ ನಾವು ಮನುಷ್ಯರಿದ್ದಾರೆ, ಪ್ರಾಣಿಗಳಿದ್ದಾವೆ ಅಂತ ಏನ್ ಇರುವಿಕೆ ರೂಪವಾಗಿ ಹಾಗೂ ಚೈತನ್ಯ ರೂಪವಾಗಿ ಈ ಪರಬ್ರಹ್ಮ ವಸ್ತುವು ಜಗತ್ತನ್ನು ವ್ಯಾಪಿಸಿದೆ. ಈ ಚೈತನ್ಯ ರೂಪವಿದ್ದರೆ ಮಾತ್ರ ಈ ಎಲ್ಲ ಭೂತಗಳಂದ್ರೆ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಇರ್ತೇವೆ. ಇಲ್ಲಿ ಇನ್ನು ಭಗವಂತ ಹೇಳ್ತಾನೆ, ಅಂದ್ರೆ ನಾನು ಈ ಎಲ್ಲ ಭೂತಗಳು ನನ್ನನ್ನು ಆಶ್ರಯಿಸಿದೆ ಇವೆ, ಆದರೆ ನಾನು ಮಾತ್ರ ಯಾವುದನ್ನು ಆಶ್ರಯಿಸಿ ಇಲ್ಲ ಅಂತ. ಇಲ್ಲೆಲ್ಲ ಅವನು ನಾನು ನಾನು ಅಂತೆಲ್ಲ ಉಪಯೋಗಿಸಿದ ಅಂದ್ರೆ ಅವನಿಲ್ಲಿ ಪರಬ್ರಹ್ಮ ವಸ್ತುವಿನ ಬಗ್ಗೆ ಹೇಳ್ತಾನೆ. ಅಂದ್ರೆ ಪರಬ್ರಹ್ಮ ವಸ್ತುವು ಎಲ್ಲದೂ ಕೂಡ ಪರಬ್ರಹ್ಮ ವಸ್ತುವಿನ ಆಧಾರದ ಮೇಲಿದೆ, ಆದರೆ ಪರಬ್ರಹ್ಮ ವಸ್ತು ಮಾತ್ರ ಅದಕ್ಕೆ ಒಂದು ಆಧಾರ ಅಂತ ಏನೂ ಇಲ್ಲ ಅಂತ ಇಲ್ಲಿ ಭಗವಂತ ಇಲ್ಲಿ ಹೇಳ್ಬೋದು ನಾವೀಗ. ಈ ಪರಬ್ರಹ್ಮ ವಸ್ತು ಜಗತ್ತನ್ನು ವ್ಯಾಪಿಸಿದೆ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ.
ಗಗನದೊಳು ಹೊದ್ದದಲೇ ತಾನದರ ಕಲದಲ್ಲಿ ತುಂಬಿರ್ದುದು ಎತಲು ಮಿಗುವ ವಾಯುವದೆಂತು ನೋಡ. ಗಗನದೊಳು ಹೊದ್ದದಲೆ ತಾನದರ ಕಲದಲ್ಲಿ ತುಂಬಿರ್ದುದೆತ್ತಲು ಮಿಗುವ ವಾಯುವದೆಂತು ನೋಡ. ಆ ತೆರದೊಳಿಯೇ ಜಗವು ಎನ್ನನು ಹೊದ್ದದೆನ್ನಲಿಮಿಗೆ ಮೆರೆಯುತ್ತಿರ್ದುಬುದು. ಓ ಈ ಜಗವು ಬಗೆಯಲು ಎನ್ನನು ಹೊದ್ದದೆನ್ನಲಿಮಿಗೆ ಮೆರೆಯುತ್ತಿರ್ದುಬುದು. ಮಾಯಾ ತ್ರಿಗುಣ ಕಾರ್ಯವು, ಮಾಯಾ ತ್ರಿಗುಣ ಕಾರ್ಯವಿದೆಂದು ನೀ ತಿಳಿ ಎಂದನ ಸುರಾರಿ.
ಇಲ್ಲಿ ಭಗವಂತ ಒಂದು ದೃಷ್ಟಾಂತವನ್ನ ಕೊಡ್ತಾನೆ. ಹೇಗೆ ಈಗ ಗಾಳಿ ಇದೆ, ಗಾಳಿಯು ಆಕಾಶ ಕಡೆ ಎಲ್ಲ ಇದೆ, ಎಲ್ಲ ಕಡೆನೂ ಗಾಳಿ ಇದೆ. ಅಂದ್ರೆ ಒಂದ್ ದೇಶದಲ್ಲಿ ಗಾಳಿ ಇದೆ, ಒಂದ್ ದೇಶದಲ್ಲಿ ಗಾಳಿ ಇಲ್ಲ ಅಂತ ನಾವೇನು ಹೇಳಲಿಕ್ಕಾಗಲ್ಲ, ಎಲ್ಲ ಕಡೆ ಗಾಳಿ ಇದೆ. ಹೇಗೆ ಗಾಳಿಯು ಈ ಆಕಾಶ ಹಾಗೂ ಜಗತ್ತನ್ನ ವ್ಯಾಪಿಸಿದೆಯೋ ಹಾಗೆ ಈ ಪರಬ್ರಹ್ಮ ವಸ್ತುವು ಕೂಡ ಎಲ್ಲಾ ಪ್ರಾಣಿಗಳು ಮನುಷ್ಯರಲ್ಲಿಯೂ ಕೂಡ ವ್ಯಾಪಿಸಿದೆ ಅಂತ ಇಲ್ಲಿ ಭಗವಂತ ದೃಷ್ಟಾಂತವನ್ನು ಕೊಡ್ತಾನೆ. ಮತ್ತೆ ಇಲ್ಲಿ ಭಗವಂತ ಒಂದು ವಿಶೇಷಣವನ್ನು ಕೊಟ್ಟಿದ್ದಾನೆ, ಮಾಯಾ ಅಂತ ಕೊಟ್ಟು. ಮಾಯಾ ಅಂದ್ರೆ ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ ಅಂತ. ಈ ಏನು ಗುಣಗಳಿದಾವೆ ಇವು ಸೇರಿದರೆ ಮಾಯೆ ಆಗ್ತವೆ. ಈ ಮಾಯೆಯಿಂದ ಸೃಷ್ಟಿಯನ್ನು ಮಾಡ್ತಾರೆ. ಸೃಷ್ಟಿ ಹೆಂಗ್ ಮಾಡ್ತಾರೆ ಅಂದ್ರೆ ಮುಂದೆ ನಮಗೆ ಗೊತ್ತಾಗತ್ತೆ. ಈ ಮಾಯೆಯು ಆ ಪರಬ್ರಹ್ಮ ವಸ್ತುವಿನ ಶಕ್ತಿ. ಅದಕ್ಕೆ ಈ ಪರಬ್ರಹ್ಮ ವಸ್ತುವಿನ ಶಕ್ತಿ ಆದ್ರಿಂದ ಈ ಮಾಯೆಯಿಂದ ಜಗತ್ತು ಸೃಷ್ಟಿಯಾಗಿದೆ. ಅದಕ್ಕೆ ನಾವು ಹೇಳ್ಬೋದು ಈ ಪರಬ್ರಹ್ಮ ವಸ್ತುವೇ ಈ ಜಗತ್ತನ್ನು ವ್ಯಾಪಿಸಿದೆ ಅಂತಂದ್ರೆ ಎಲ್ಲ ಪ್ರಾಣಿಗಳು ಆ ಪರಬ್ರಹ್ಮ ವಸ್ತುವನ್ನ ಆಶ್ರಯಿಸಿವೆ ಅಂತ ಹೇಳ್ಬೋದು.
ಕಮಲದನ ಕಲ್ಪಾಂತದಲ್ಲಿ ತತ್ಕ್ರಮದ ಸಚರಾಚರವಿದು ಎನ್ನಯ ವಿಮಲ ಮಾಯೆಯೊಳು ಅಳಿದಿರಲು. ಕಮಲದನ ಕಲ್ಪಾಂತದಲ್ಲಿ ತತ್ಕ್ರಮದ ಸಚರಾಚರವಿದೆನ್ನಯ ವಿಮಲ ಮಾಯೆಯೊಳು ಅಳಿದಿರಲು. ಮರಳಿಯು ಕಮಲ ಭವನ ಸಮನಿಸದೆ, ಮರಳಿಯು ಕಮಲ ಭವನ ಸಮನಿಸದೆ ಕಲ್ಪಾದಿಯೊಳ ಹಮ್ಮಮವಿಡಿದ ಸಚರಾಚರಂಗಳ ನಿಮಿಷದಲ್ಲಿ ನಿರ್ಮಿಸುತ್ತಲಿಹೆನ ಸಚರಾಚರಂಗಳ ನಿಮಿಷದಲ್ಲಿ ನಿರ್ಮಿಸುತ್ತಲಿಹೆ ನಾನೆಂದನು ಅಸುರಾರಿ.
ಇಲ್ಲಿ ಬ್ರಹ್ಮ ಅಂದ್ರೆ ಪ್ರಜಾಪತಿ, ಇವನೇ ಮೊದಲು ಹುಟ್ಟಿದ್ದು. ಇವನು ನಂತರ ಈ ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳೆಲ್ಲರೂ ಬಂದಿದ್ದು. ಮೊದಲು ಅವನು ಹುಟ್ಟಿದ್ದು. ಈ ಬ್ರಹ್ಮನಿಗೆ ಒಂದು ಹಗಲಂದ್ರೆ ಒಂದು ಕಲ್ಪ, ಅದೇ ಕಲ್ಪ ಮತ್ತೆ ಆದರೆ ಒಂದು ರಾತ್ರಿ. ಒಂದು ಕಲ್ಪ ಅಂದ್ರೆ ಎಷ್ಟು ಅವಧಿ? ಈಗ 4 ಯುಗಗಳನ್ನ ಒಂದು ಅಂತ ಇಟ್ಕೊಂಡ್ರೆ ಆ ತರ ಸಾವಿರಾರು ಯುಗಗಳು ಆಗ್ಬೇಕು. ಅವಾಗ ಅಂದ್ರೆ 4000 ಯುಗಗಳು. ಅಷ್ಟು ಯುಗಗಳಾದರೆ ಬ್ರಹ್ಮನಿಗೆ ಒಂದು ಕಲ್ಪ ಅಂದ್ರೆ ಹಗಲು. ಅಷ್ಟೇ ಅವಧಿ ಮತ್ತೆ ಆದರೆ ಬ್ರಹ್ಮನಿಗೆ ಒಂದು ರಾತ್ರಿ. ಯಾವಾಗ ಬ್ರಹ್ಮನಿಗೆ ರಾತ್ರಿ ರಾತ್ರಿ ಆಗತ್ತೋ ಅವಾಗ ಪ್ರಳಯ ಅಂದ್ರೆ ಸೃಷ್ಟಿಯೆಲ್ಲ ನಾಶವಾಗುತ್ತೆ, ಪ್ರಳಯ ಕಾಲ. ಯಾವಾಗ ಮತ್ತೆ ಬೆಳಿಗ್ಗೆ ಆಗುತ್ತೋ ಸೃಷ್ಟಿ, ಪುನರ್ ಸೃಷ್ಟಿ, ಮತ್ತೆ ಎಲ್ಲ ಸೃಷ್ಟಿ ಆಗತ್ತೆ. ಹೀಗೆ ಒಂದೊಂದು ಸೃಷ್ಟಿ ಆಗ್ತಿದ್ದಂಗೂ ಕೂಡ ಅಲ್ಲಿದ್ದ ಜನರಿಗೆ ನಾನು ನನ್ನವರು ಅಂದ್ರೆ ನನ್ನ ತಂದೆ ನನ್ನ ತಾಯಿ ಅಂತ ಎಂಬ ಒಂದು ಭಾವ ಅಂದ್ರೆ ಅಂಥ ಜನರನ್ನು ನಾನು ಸೃಷ್ಟಿಸುತ್ತೇನೆ ಅಂತ ಇಲ್ಲಿ ಪರಮಾತ್ಮ ಹೇಳ್ತಾನೆ.